ನೋಡಿ ಗೆಳೆಯರೇ, ನಮಸ್ಕಾರ. ನಾನು ನಿಮ್ಮ ರಂಗನಾಥರಾವ್. ನೋಡಿ, ನಾವು ಬೆಳಿಗ್ಗೆ ಆರು ಗಂಟೆಗೆ ಹೊರಟ್ವಿ ಮನೆಯಿಂದ. ಆರು ಕಾಲು ಆರೂವರೆ ಬಸ್ಸು, ಬಾಗಲಕೋಟೆ ಹೋಗುವ ಬಸ್ಸಲ್ಲಿ ನಾವು Honnavara ಕ್ಕೆ ಟಿಕೆಟ್ ಮಾಡಿಬಿಟ್ಟು ಇಲ್ಲಿ ಕಾಸರಗೋಡಲ್ಲಿ ಇಳಿದು ಅಲ್ಲಿಂದ ಆಟೋ ಇನ್ನೂರು ರೂಪಾಯಿ ತಗೊಳ್ತಾರೆ, ಆಯಿತಾ. ನೋಡಿ, ಇದು Apsarakonda, ಇದು ದಾರಿ ಕ ಸ್ವಲ್ಪ ದೂರ ಇದೆ, ಒಟ್ಟು ಇನ್ನೂರು ರೂಪಾಯಿ ತಗೊಳ್ತಾರೆ. ಹೀಗೆ ಮುಂದೆ ಹೋಗ್ತಾ ಹೋದರೆ ಇಲ್ಲಿ ಹಾಂ ನಾನು ಮತ್ತೆ ಫೋಟೋ ಹಾಕ್ತೀನಿ. ಇಲ್ಲಿ Apsarakonda ಇದು ಫಾಲ್ಸ್ ಇದೆ, ಆನಂತರ ಬೀಚ್ ಇದೆ, ಆನಂತರ ಒಂದು ಪಾರ್ಕ್ ಇದೆ. ಇದೆಲ್ಲ ಪಾರ್ಕೇ ಆ್ಯಕ್ಚುಲಿ. ಇದು ಇನ್ನೂ ತುಂಬ ಇದಾಗಬೇಕು, ಏನು ಡೆವಲಪ್ಮೆಂಟ್ ಆಗಬೇಕು. ಬಟ್ ಆಗಿದ್ದು ಆಗಿರೋದ್ರಲ್ಲಿ ಇಷ್ಟು ಭಾಳ ಚೆನ್ನಾಗಿದೆ. ಒಂಥರ ಹಳ್ಳಿ ಕಡೆ ಒಂದು ಇದನ್ನು ಕೊಡುತ್ತೆ. ನೋಡಿ, ನಮ್ಮ ಫ್ರೆಂಡ್ಸ್ ಇವರು ಮಮತಾ ಮತ್ತು ನಮ್ಮ ಸುಮಾ ಅವರು ಮತ್ತು ಗಗನ ಅವರು ನಮ್ಮ ಜೊತೆ ಬಂದಿದ್ದಾರೆ. ಹಾಂ, ಹೋಗುವ. ನೋಡಿ, ನಾವು ಹೀಗೆ ನಡೀತಾನೆ ನಿಮಗೆ ತೋರಿಸ್ತೀನಿ. ಇಲ್ಲೇ ಇನ್ನೊಂದು ಸ್ವಲ್ಪ ದೂರ ನೋಡಿ, ಅಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ ನೋಡಿ, ಅದೇನೆ ಎಂಟ್ರಿ ಫೀ ಇದೆ. ಅಲ್ಲಿ ತೋ ಕೊಟ್ಟಿದ್ದಾರೆ ನೋಡಿ, ವಯಸ್ಕರಿಗೆ ಇಪ್ಪತ್ತು ರೂಪಾಯಿ, ಮಕ್ಕಳಿಗೆ ಹತ್ತು ರೂಪಾಯಿ ಅಂತ ಹೇಳಿಬಿಟ್ಟು. ಬೋಟಿಂಗ್ ಇದೆ, ಬೋಟಿಂಗ್ ನಾವು ಬೇಡ ಅಂದ್ವಿ, ಅಂದರೆ ಅಷ್ಟೊಂದು ಇದು ಇಲ್ಲ ಅಂತ. ಓ ನೋಡಿ, ಇಲ್ಲಿ ಬೋರ್ಡ್ ಇದೆ, ಕರ್ನಾಟಕ ಸರ್ಕಾರ. ನೋಡಿ, ಪ್ರವೇಶ ಶುಲ್ಕ ವಯಸ್ಕರಿಗೆ ಇಪ್ಪತ್ತು, ಮಕ್ಕಳಿಗೆ ಹತ್ತು. ಪ್ರೀ ವೆಡ್ಡಿಂಗ್ ಶೂಟು ಒಂದು ಸಾವಿರ ರೂಪಾಯಿ. ನೋಡಿ, ಇದು Apsarakonda ಉದ್ಯಾನವನ, ಸುಸ್ವಾಗತ ಅಂತ ಬರ್ತಾರೆ. ಬನ್ನಿ ಹೋಗೋಣ, ಒಳಗಡೆ ಹೋಗೋಣ ಬನ್ನಿ. ಹೀಗೆ ನಾವು ನಡ್ಕೊಂಡು ಹೋಗುವ, ನೀವು ನೋಡಿ. ನೋಡಿ, ಇದು ನಮ್ಮ ಗಗನ, ಭಾಳ ಉತ್ಸಾಹದಿಂದ ಬೇಗ ಬೇಗ ಹೋಗ್ತಾ ಇದ್ದಾರೆ. ಅಂದರೆ ಅವರಿಗೆ ಅಪ್ಸರಕೊಂಡದಲ್ಲಿ ಈಗ ಸ್ನಾನ ಮಾಡಬೇಕಿದೆ. ನೋಡಿ, ಸಮುದ್ರದ ಭೋರ್ಗರೆತ ಕೇಳಿಸ್ತಾ ಇದೆ ನೋಡಿ, ಶಬ್ದ ಗಮನವಿಟ್ಟು ಕೇಳಿ, ಭಾಳ ಒಳ್ಳೆಯದುಂಟು. ಕಾಗೆ ಮತ್ತು ಕೆಲವು ಪಕ್ಷಿಗಳ ಒಂದು ಧ್ವನಿ ಕೇಳ್ತಾ ಇದೆ.
ಸಮುದ್ರದ ಭೋರ್ಗರೆತ ಒಂಥರ ಚೆನ್ನಾಗಿದೆ. ನಾವು ಯಾವಾಗಲೂ ಬಸ್ಸು ಇನ್ನು ಮುಂತಾದ ವಾಹನಗಳ ಶಬ್ದವನ್ನು ಕೇಳಿ ಕೇಳಿ ಕಿವಿ ಚಿಟ್ಟು ಹಿಡಿದು ಹೋಗಿರುತ್ತೆ. ಇದೊಂಥರ ಆಹ್ಲಾದವನ್ನು ಕೊಡುತ್ತೆ.
ಸ್ನಾನ ಮಾಡುವಾಗ ಮಾತ್ರ.
ಅದೇ Apsarakonda view point view point view point ನೋಡಿ. ವ್ಯೂ ಪಾಯಿಂಟ್ಗೆ ಇಲ್ಲಿ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಕೇವಲ ಇಪ್ಪತ್ತು ರೂಪಾಯಿ ವಯಸ್ಕರಿಗೆ, ಮಕ್ಕಳಿಗೆ ಹತ್ತು ರೂಪಾಯಿ ಅಷ್ಟೇ. ಇದ್ರ ಒಳಗಡೆ ಇಷ್ಟೆಲ್ಲ ಆಡ ಓಡಾಡ್ಬೋದು, ದಿನ ಇಡೀ ಓಡಾಡ್ಬೋದು. ನೋಡಿ, ಇದೇ ವ್ಯೂ ಪಾಯಿಂಟ್. ಬನ್ನಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದೊಂಥರ ಗುಡಿಸಲ್ ಥರ ಮಾಡಿಟ್ಟಿದ್ದಾರೆ, ಚೆನ್ನಾಗಿದೆ ನೋಡಿ. ಈಗ ನೋಡಿ, ಹಚ್ಚ ಹಸುರಿನ ಇದು ಎಡಭಾಗ, ಹಾಗೆ ಬಲಭಾಗಕ್ಕೆ ಬಂದರೆ ನೋಡಿ ಅಲ್ಲೆಲ್ಲ ಸಣ್ಣ ಸಣ್ಣದು ಕೆಲವು ಕಲರ್ ಕಾಣ್ತಾ ಇದೆಯಲ್ಲ, ಝೂಮ್ ಮಾಡ್ತೀನಿ ನೋಡಿ.
ಬೋಟಲ್ಲಿ ಹೋದ್ರೆ ಎಷ್ಟು ಒಳ್ಳೆ ಆಗ್ತದೆ.
ನೋಡಿ ಜನಗಳೆಲ್ಲ ಇದ್ದಾರೆ. ಇಲ್ಲಿ ಬೋಟಿಂಗ್ ಕೂಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇಷ್ಟು ವ್ಯೂ ಸಿಗುತ್ತೆ ಅಂದರೆ ಈ ಎಡಭಾಗದ ಈ ಒಂದು ಪ್ರಕೃತಿ ಮತ್ತು ಈ ಸಮುದ್ರ ಎರಡು ಒಟ್ಟಿಗೆ ನಮಗೆ ಕಾಣಲಿಕ್ಕೆ ಸಿಗುತ್ತೆ ಈ ವ್ಯೂ ಪಾಯಿಂಟಿಂದ. ಇದು ಇಲ್ಲಿ ವ್ಯೂ ಪಾಯಿಂಟ್ ಇದೆ ನೋಡಿ, ಇದರ ಲೆಫ್ಟಿಗೆ ಇಲ್ಲಿ ನೋಡಿ, ಇಲ್ಲಿ ಒಂದು ಸಣ್ಣ ಒಂದು ಇದಿದೆ. ಹೀಗೆ ಮೇಲೆ ಹೋದರೆ ನೋಡಿ ಇದೊಂಥರ ಭಾಳ ಚೆನ್ನಾಗಿದೆ. ಬಟ್ ಏನು ಅಂತಂದರೆ ಇಲ್ಲಿ ಬಹುಶಃ ಲೋಕಲೈಟ್ಸ್ ಎಲ್ಲ ಇಲ್ಲಿ ಪಾರ್ಟಿ ಎಲ್ಲ ಮಾಡ್ತಾರೆ ಅಂತ ಕಾಣಿಸುತ್ತೆ ನೋಡಿ. ಎಲ್ಲ ಟಿನ್ನು ಅದು ಇದು ಎಲ್ಲ ಚೆನ್ನಾಗಿಲ್ಲ ನೋಡಿ. ಈಗ ಮೇಲೆ ಹೋಗಿದ್ರೆ ನೋಡಿ, ಹೇಳಿ ಸ್ವಲ್ಪ ಜಾಗ ಕೊಡಿ. ಹಾಂ ನೋಡಿ, ಇದೆಲ್ಲ ನೋಡಿ, ಇದೊಂಥರ ಗುಹೆ ಥರ ಇದೆ. ಇಲ್ಲೆಲ್ಲ ನೋಡಿ ಟಿನ್ನು ಪಿಜ್ಜು ಗಿಜ್ಜು ಅಂದರೆ ನೀಟಾಗಿ ಮೇಂಟೈನ್ ಮಾಡಿಲ್ಲ. ಒಳ್ಳೆ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಕೂಡ ಒಂದು ವ್ಯೂ ಪಾಯಿಂಟ್. ಇದು Apsarakonda Park. ಅಲ್ಲಿಂದ ಇದೀಗ ನಾವು Apsarakonda Park ಒಳಗಡೆಯಿಂದ ಕೆಳಗಡೆ ಬೀಚಿಗೆ ಹೋಗ್ತಾ ಇದ್ದೇವೆ ನೋಡಿ. ಹೀಗೆ ಚಂದ ಅರೇಂಜ್ಮೆಂಟ್ ಉಂಟು, ತುಂಬ ಒಳ್ಳೆದುಂಟು ಇಲ್ಲೆಲ್ಲ, ಗೊತ್ತಾಯ್ತಲ್ಲ. ಅಲ್ಲಲ್ಲಲ್ಲಿ ಕೂತ್ಕೊಳ್ಳಿಕ್ಕೆಲ್ಲ ಜಾಗ ಮಾಡಿದ್ದಾರೆ. ಅಂದರೆ ಸುಮ್ಮನೆ ಸಾಕಾಗ್ತದೆ ಅಂತಲ್ಲ ನೋಡಿ, ಇಲ್ಲಿಂದನೂ ಕೂತ್ಕೋಬೋದು ನೋಡಿ. ಇದು ಎಷ್ಟು ಚೆನ್ನಾಗಿದೆ ಕೂತ್ಕೊಳ್ಳೋಕೆ ಒಂದು ಪ್ಲೇಸು ಅಲ್ಲಿ ಇದು ಮಾಡಿದ್ದಾರೆ ನೋಡಿ. ಅಲ್ಲಿ ಮೇಲೆ ಒಂದು ವ್ಯೂ ಪಾಯಿಂಟು, ಆಗ ಒಂದು ವ್ಯೂ ಪಾಯಿಂಟು ಹೋದ್ವಲ್ಲ, ಅದು ಬೇರೆಯೇ ಆಯಿತಾ. ಇದು ಪಾರ್ಕ್ ಒಳಗಡೆ Apsarakonda Apsarakonda Park ಒಳಗಡೆ ಬರ್ತೀವಲ್ಲ, ಅಲ್ಲಿಂದ ಲೆಫ್ಟ್ ತಗೊಂಡ್ರೆ ನಾವು ವ್ಯೂ ಪಾಯಿಂಟಿಗೆ ಹೋಗ್ತೀವಿ. ಪುನಃ ಪಾರ್ಕ್ಗೆ ಬಂದು ಆ ನಂತರ ನೀವು ರೈಟ್ ತಗೊಂಡ್ರೆ ಪಾರ್ಕ್ ಪಾರ್ಕ್ ಒಳಗಡೆಗೆ ಸ್ವಲ್ಪ ಸುತ್ತಾಡಿ ಅಲ್ಲೇ ಕೆಳಗಡೆಗೆ ನಿಮಗೆ ಈ ಸ್ಟೆಪ್ಸ್ಗಳು ಕಾಣಿಸುತ್ತೆ ನೋಡಿ. ಈ ಇದನ್ನು ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಹೆಬ್ಬಾವಿನ ಥರ ಮಾಡಿದ್ದಾರೆ ಅಲ್ಲಲ್ಲಿ ಇದು ಮಾಡಿ ನೋಡಿ. ಇದೆಲ್ಲ ಒಂಥರ ಒಳ್ಳೆ ಕ್ರಿಯೇಟಿವಿಟಿ ನೋಡಿ. ನೋಡಿ ಎರಡು ಹೆಬ್ಬಾವುಗಳು ಒಟ್ಟಿಗೆ, ಒಂದು ಮೇಲ್ಗಡೆಯಿಂದ ಒಂದು ಹೆಬ್ಬಾವು, ಇಲ್ಲಿಗೆ ನೋಡಿ ಅದರದ್ದು ಜಾಯಿಂಟ್ ಬಾಲ ಎಲ್ಲ ಕಾಣಿಸುತ್ತೆ. ಇದು ಆ ಥರ ಆ ಕಡೆಗೆ ಅದರ ಬಾಯಿ ಇದೆ, ಅಲ್ಲಿ ಒಂದು ಬಾಯಿ ಆಗಿತ್ತು ನೋಡಿ. ಇಲ್ಲಿ ಪುನೊಂದು ಕೂತ್ಕೊಳ್ಳಿಕ್ಕೆ ಜಾಗ ಅರೇಂಜ್ಮೆಂಟ್. ಕೆಲವೆಲ್ಲ ಸ್ವಲ್ಪ ಆಲ್ರೆಡಿ ಭಗ್ನ ಆಗಿದೆ ನೋಡಿ, ತುಂಡಾಗಿ ಬಿದ್ದಿದೆ ಬಿದ್ದಿದೆ ಇದು. ಹ್ಞೂ ಅಂದರೆ ಮೇಂಟೆನೆನ್ಸ್ ಇನ್ನೂ ತುಂಬ ಚೆನ್ನಾಗಿ ಮಾಡ್ಬೋದು ನೋಡಿ. ಅಲ್ಲಿ ಕೂಡ ನೋಡಿ, ಇದು ನೋಡಿ ಹೆಬ್ಬಾವಿನ ಬಾವಿ. ಅಂದರೆ ಇದು ಇದು ನೋಡಿ, ಇದು ಸ್ಟೆಪ್ಸು ನೋಡಿದ್ರಾ, ಈ ಥರ ಸ್ಟೆಪ್ಸ್ ಮೇಲ್ಗಡೆಯಿಂದ ನೋಡಿ. ಅದರ ಸೈಡಿದ್ದೆಲ್ಲ ಎರಡು ಹೆಬ್ಬಾವಿನ ಥರ ಮಾಡಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಹಾಂ, ಈ ಥರ ಹೋಗುವ ಅಲ್ಲಲ್ಲಲ್ಲಲ್ಲಲ್ಲಿ.
ಹೋಗಿ
ಈಗ ಸ್ವಲ್ಪ ಪ್ರಾಯದವರ ಪ್ರಾಯದವರು ಏನಾದರೂ ಬಂದರೆ, ಅಂದರೆ ಹೆಚ್ಚು ವಯಸ್ಸಾದವರು ಬಂದರೆ ಅವರಿಗೆ ನ ಈ ಈ ಥರ ನಡ್ಕೊಂಡು ಬರ್ಲಿಕ್ಕೆ ಕಷ್ಟ ಆಗೋದಿದ್ರೆ ನೋಡಿ ಅಲ್ಲಲ್ಲಲ್ಲಲ್ಲಿ ಸೀಟಿಂಗ್ ಅರೇಂಜ್ಮೆಂಟ್ಸ್ ಇದೆ. We can sit, we can relax and again step forward. So ಈ ಥರ ಹೋಗುವ. ಇದು ನಾನೀಗ ತೋರಿಸ್ತಾ ಇರೋದು ಸ್ಟೆಪ್ಸ್ ಟವರ್ಸ್ Apsarakonda Beach ಆಯಿತಾ. ಬೀಚು ನೋಡಿ, ಇಲ್ಲೊಂದು ಬಾವಿನೂ ಇದೆ. ಇಲ್ಲಿಂದೆಲ್ಲ ಬಹುಶಃ ನೀರಾವರಿ ಈ ಇದಕ್ಕೆಲ್ಲ ಹೋಗುತ್ತೆ ನೋಡಿ. ನಮ್ಮ ಇವರು ಬರ್ತಾ ಇದ್ದಾರೆ, ಅಪ್ಸರೆಯರು ಬರ್ತಾ ಇದ್ದಾರೆ. ಬನ್ನಿ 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 ಬನ್ನಿ, ಹೋಗೋಣ ಬೀಚ್ಗೆ ಹೋಗೋಣ ಬನ್ನಿ. ನೋಡಿ ಇಲ್ಲಿ
ಸ್ವಲ್ಪ ಇನ್ನು
ಇಲ್ಲಿ ಕೂಡ ನೋಡಿ ಒಂದು ಸಣ್ಣ ಹಟ್ಟು ಥರ ಮಾಡಿದ್ದಾರೆ. It is very nice. ಇದು ಕೂಡ ಅಂದರೆ ಸ್ವಲ್ಪ ಇದು ಮಾಡೋಕ್ಕೆ. ಬಟ್ ಇದೆಲ್ಲ ನೋಡಿ ಮಿಸ್ಯೂಸ್ ಆಗಿದೆ ನೋಡಿ. ಅಲ್ಲೆಲ್ಲ ಬಿಯರ್ ಬಾಟಲ್ಗಳನ್ನು ನೀವು ಕಾಣ್ಬೋದು. ಅಂದರೆ ಪ್ರಾಯಶಃ ಲೋಕಲೈಟ್ಸು ಅಥವಾ ಯಾರಾದರೂ ಬಂದು ಈ ಥರ. ಇಲ್ಲೊಂದು ನೋಡಿ ಸಣ್ಣ ಸಂಕ ಇದೆ. ನೀನು ಹಿಂದ್ಗಡೆಯಿಂದ ಬರಬೇಕು ಗಗನ, ಇಲ್ಲ ಮುಂದೆ ಫುಲ್ ಹೋಗಬೇಕು. ನೋಡಿ ಈ ಕಡೆ ಇದು ತೊರೆ ಅಥವಾ ಇದು ಇರ್ಬೋದು, ಈ ಕಡೆನೂ ಇದೆ.
ಮೀನು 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 ಮೀನು
ಹ್ಞೂ ಹೀಗೆ ನೋಡಿ ಈ ಥರ ಬಂದರೆ
ನೋಡು ಮೀನು. ಇಲ್ಲಿ ಜನ ಇದ್ದಾರೆ ತುಂಬಾ.
ನೋಡಿ ಇದು ಈಗ ನಾವು ಬೀಚ್ ಹತ್ರಕ್ಕೆ ಬಂದಂಗಾಯಿತು. ಇಲ್ಲಿ ನೋಡಿ ಇಲ್ಲಿ ಪಾರ್ಕಿಂಗ್ ಇದೆ ತುಂಬ. ನೋಡಿ ಆಲ್ರೆಡಿ ಎಲ್ಲ ಪಾರ್ಕಿಂಗ್ ಇದೆ. ತುಂಬ ಜನ ಬೀಚಿಗೆ ಬಂದಿದ್ದಾರೆ. ಇಲ್ಲೊಂದು ಅಂಗಡಿ ಇದೆ, ಬೇಕಾದರೆ ಏನಾದರೂ ತಿಂಡಿ ತಿನಿಸು ತಗೋಬೋದು. So this is Apsarakonda beach. ತುಂಬ ಇಲ್ಲಿ ವಿಡಿಯೋಗ್ರಫಿ ಇದೆಲ್ಲ ನಡೀತಾ ಇದೆ. ಹಾಂ, ಚೆನ್ನಾಗಿದೆ. ಬಿರು ಬಿಸಿಲು ಸಂಜೆಗೆ ಬಂದರೆ ಅಂತೂ ಪರಮ ಸುಖದಾಯಕವಾಗಿರುತ್ತೆ. ಹಾಂ ಹೌದು ನೋಡಿ ಇದರಲ್ಲಿ ನಾಯಿ ಮಲ್ಕೊಂಡಿದೆ ಪಾಪ, ಇರಲಿ ಬಿಡಿ, ಅದು ಪ್ರಕೃತಿ ಎಲ್ರಿಗೂ ಸೇರಿದ್ದು ಅನ್ನೋದರ ಒಂದು ದ್ಯೋತಕ ಇದು. ಬನ್ನಿ, ಬೀಚು ಸಖತ್ತಾಗಿದೆ ನೋಡಿ, ಹೆಂಗೆ ಕಾಣಿಸುತ್ತೆ. ಅಲ್ಲಿ ಯಾರೋ ಮೇಲೆ ನೋಡಿ ಫೋಟೋ ಶೂಟು ನಡೀತಾ ಇದೆ, ಕೆಂಪು ಕಲರ್ ಇದು ಕಾಣಿಸ್ತಾ ಇದೆಯಲ್ಲ ಅದೇ. ಹೋಯ್
ಸ್ವಲ್ಪ
ಅವಲೇ ದೀಲಿ ಬ್ಯಾಗ್ ಮಾತ್ರ ಪತಂ ಪೋರ್ಚಿ, ಚಪ್ಪಲ್ ಅಲ್ಲೇ ಇಡು, ಏಡಿ ಅಲ್ಲೇ ಇದೆ ನೋಡು. ಏನಾಯ್ತು? ಹೋಯ್ ಬ್ಯಾಗ್ ಅನ್ನ ಮಿತ್ತು ದಿವರ ದಿಯರ ಪತ್ತೊಂದು ನನ್ನ ಪೂರ ಚಂಡಿ ಮಲ್ಪರೆ.